ನಿನ್ನ ಈ ಪರಿಸ್ಥಿತಿಗೆ ಕಾರಣ ನಾನೇ. ಪ್ಲೀಸ್ ನನ್ನ ಕ್ಷಮಿಸ್ಬಿಡು, ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡು.
ನಕುಲ್, ಸಾಕು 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 ಸಾಕು, ಸಮಾಧಾನ ಮಾಡ್ಕೊಳ್ಳಿ.
ಕ್ಷಮಿಸ್ಬಿಡು.
ನೀವು ನನ್ನನ್ನ ಶತ್ರು ಥರ ನೋಡಿದ್ರಿ, ಆದ್ರೆ ನನಗೆ ನಿಮ್ಮಲ್ಲಿ ನೋವು ಕಾಣಿಸ್ತಾ ಇದೆ. ನನಗೆ ನಿಮ್ಮ ಮೇಲೆ ಕೋಪ ಇಲ್ಲ. ಹಾ, ಗಾಯ ಆಳವಾಗೈತೆ, ನೋವಾಗ್ತಾ ಇದೆ. ಆದ್ರೆ ಈ ಗಾಯ ಇದೆಯಲ್ಲ, ಈ ನೋವು, ಅದು ನಿಮ್ ನೋವಿನ ಮುಂದೆ ತುಂಬಾನೇ ಚಿಕ್ಕದು. ನನಗ್ ನೀವು ನೋವು ಮಾಡಿದ್ದೀರಾ, ಯಾಕಂದ್ರೆ ನಿಮಗ್ ನೋವಾಗಿದೆ ಅದಕ್ಕೆ.
ಯಾಕೋ ಗೊತ್ತಿಲ್ಲ, ನನಗ್ ನಂಬಿಕೆನೇ ಬರ್ತಾ ಇಲ್ಲ ಅನುಪಮ ಈ ರೀತಿ ತಪ್ಪನ್ ಮಾಡ್ಬೋದು ಅಂತ. ಒಂದ್ ವೇಳೆ ಅವಳು ಬೇರೆ ಯಾರನ್ನೋ ಉಳ್ಸೋ ಪ್ರಯತ್ನ ಮಾಡ್ತಿರ್ಬೋದಾ?